ಸೈಕಲ್ ಶಾಪ್ನಲ್ಲಿಟ್ಟ ಮಿನಿ ಸಿಲಿಂಡರ್ಗಳು ಸ್ಫೋಟವಾಗಿ ಅಂಗಡಿ ಮಾಲೀಕ ಸೇರಿ ನಾಲ್ವರಿಗೆ ಗಾಯವಾದ ಘಟನೆ ಬಾದಾಮಿ ಪಟ್ಟಣದ ಶಿವಾಜಿ ಸರ್ಕಲ್ನಲ್ಲಿ ತಡರಾತ್ರಿ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪಟ್ಟಣದಲ್ಲಿ ಸಿಲಿಂಡರ್ಗಳ ಸ್ಫೋಟದ ದೃಶ್ಯ ಮೊಬೈಲ್ನಲ್ಲೇ ಸೆರೆಯಾಗಿದ್ದು, ಸ್ಫೋಟ ಆಗುತ್ತಿದ್ದಂತೆ ಓಡಿ ಹೋದ ಜನರು, ಹೋಮ್ ಗಾರ್ಡ್ಗಳು ಗಾಯಾಳುಗಳಾಗಿದ್ದಾರೆ. ದಾದಾಫೀರ್ ಜಮಾದಾರ್ ಎಂಬುವರ ಅಂಗಡಿಯಲ್ಲಿದ್ದ ಸಿಲಿಂಡರ್ಗಳು ಸ್ಫೋಟವಾಗಿದ್ದು, ಸೈಕಲ್ ಅಂಗಡಿಯಲ್ಲಿ ಮಿನಿ ಸಿಲಿಂಡರ್ ಮಾರಾಟ ಮಾಡ್ತಿದ್ದ ದಾದಾಫೀರ್ ಅಕ್ರಮವಾಗಿ ಸಿಲಿಂಡರ್ ಮಾರ್ತಿದ್ದಾರಾ? ಮಾಲೀಕ್ ದಾದಾಫೀರ್ ಸೇರಿ ಮೂವರು ಹೋಮ್ ಗಾರ್ಡ್ಗಳಿಗೆ ಗಾಯವಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ದು, ಗಾಯಾಳುಗಳನ್ನು ಬಾದಾಮಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಗಣೇಶ ಹಬ್ಬ ಹಿನ್ನೆಲೆ ಪಟ್ಟಣದಲ್ಲಿ ರಸಮಂಜರಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಕಾರ್ಯಕ್ರಮ ಬಂದೋಬಸ್ತ್ಗೆ ಹೊರಟಿದ್ದ ಹೋಮ್ ಗಾರ್ಡ್ಗಳು ಅಂಗಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದ ಹಿನ್ನೆಲೆ ಮಾಲೀಕ್ ದಾದಾಫೀರ್ ಜೊತೆ ಅಂಗಡಿ ಬಾಗಿಲು ತೆರೆಯಲು ಹೋಗಿದ್ರು. ಅಂಗಡಿ ಬಳಿ ಹೋಗುತ್ತಿದ್ದಂತೆ ಮತ್ತೊಂದು ಸಿಲಿಂಡರ್ ಭಯಾನಕವಾಗಿ ಸ್ಫೋಟವಾಗಿದೆ. ಈ ವೇಳೆ ದಾದಾಫೀರ್ ಹಾಗೂ ಹೋಮ್ ಗಾರ್ಡ್ಗಳಿಗೆ ಗಾಯವಾಗಿದ್ದು, ಪೊಲೀಸರು ತನಿಖೆ ನಡೆಸಿದ್ದಾರೆ. Praveen Hadpad, KMM Kannada news, Bagalkot.